ತಾಲೂಕಿನಂತ ತಹಸೀಲ್ದಾರ್ ಇರುವಂತ ರಾಜೀವ್ ಪ್ರೇಮ್ಗಿ ಅವರು ಟೈಮ್ ಸರಿ 10:30 ಟೈಮಿಂಗ್ ಇಲ್ಲ. ಅವ್ರು ಬರಕ್ 11, 11:30, 11 ಗಂಟೆ ಬಂದ್ರೆ 11:30 ಬರ್ತಾರೆ, 11:30 ಇಲ್ಲ 12 ಗಂಟೆ ಬರ್ತಾರೆ. ಟೈಮ್ ಸರಿ ಅಟೆಂಡ್ ಇಲ್ಲ ಅವರು ತಹಸೀಲ್ದಾರ್. ತಹಸೀಲ್ದಾರ್ ಇದ್ರೆ ಎಲ್ಲ ಸಿಬ್ಬಂದಿಗಳು ವರ್ಕ್ಗಳು ಸರಿಯಾಗಿ ಟೈಮ್ ಸರಿ. ಅವ್ರ ಟೈಮ್ ಇವ್ರ ಟೈಮ್ ಬಂದ್ರೆ ಅವ್ರ ಟೈಮ್ ಬರಲ್ಲ, ಅವ್ರ ಟೈಮ್ ಬಂದ್ರೆ ಇವ್ರು ಬರಲ್ಲ. ಏನೇನು ಕೇಳಪ್ಪ ಅಂದ್ರೆ ತಹಸೀಲ್ದಾರ್ ಇದ್ರೆ ಅವ್ರು ಮೀಟಿಂಗ್ ಬೇಡ ಅವ್ರು ಅಂತಾರೆ.
ಸಮಯಕ್ಕೆ ಬಾರದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಶಾಸಕರು ಹಂಪಯ್ಯ ನಾಯಕ್ ಮಾಡಬೇಕಾದ ಕೆಲಸ ಬಿಜೆಪಿ ಅಧ್ಯಕ್ಷರು ಮಾಡುತ್ತಿದ್ದಾರೆ. ತಹಸೀಲ್ ಕಚೇರಿಯಲ್ಲಿ ಅಧಿಕಾರಿಗಳು ಸೋಮಾರಿಗಳಾಗಿದ್ದಾರೆ. ಅಲ್ಲದೆ ಪ್ರತಿಯೊಂದು ಕೆಲಸಕ್ಕೂ ಬೇಡಿಕೆಯನ್ನು ಇಡುತ್ತಿದ್ದಾರೆ ಎಂಬ ಸಾರ್ವಜನಿಕ ಆರೋಪಗಳು ಬಂದ ಹಿನ್ನೆಲೆ ಮೇಲಧಿಕಾರಿಗಳ ಗಮನಕ್ಕೆ ತರಲು ಬಿಜೆಪಿ ಮಂಡಲ ಅಧ್ಯಕ್ಷರು ಜೆ ಸುಧಾಕರ್ ಅವರು ಒಬ್ಬರು ಶಾಸಕರು ಮಾಡಬೇಕಾದ ಕೆಲಸವನ್ನ ಕೆಲ ಮುಖಂಡರೊಂದಿಗೆ ಭೇಟಿ ಕೊಟ್ಟು ಅಚ್ಚರಿ ಮೂಡಿಸಿದರು. ಸಾರ್ವಜನಿಕರ ಮಾಹಿತಿ ಮೇರೆಗೆ ತಹಸೀಲ್ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಸಮಯ ಪಾಲನೆ ವೀಕ್ಷಣೆ ಮಾಡಿದ ಅವರು, ಈ ವೇಳೆ ಕಂದಾಯ ಅಧಿಕಾರಿ ಚರಣ್ ಸಿಂಗ್ ಠಾಕೂರ್ ಸೇವೆಗೆ ಬಂದಿಲ್ಲ. ಇನ್ನು ಇನ್ನಿತರೆ ಚೇಂಬರ್ಗಳಲ್ಲಿ ಸಿಬ್ಬಂದಿಗಳು ಸೇವೆಗೆ ಬಾರದೆ ಇರುವುದನ್ನು ಕಂಡರು. ಬೆಳಿಗ್ಗೆ ಸಾಮಾನ್ಯ ಜನರಂತೆ ಕಂದಾಯ ಇಲಾಖೆಗೆ ಬಂದ ಅವರು ಕಚೇರಿಯಲ್ಲಿ ಸುತ್ತಾಡಿದ ಅವರು, ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ, ಸಿಬ್ಬಂದಿಗಳು ಸಮಯಕ್ಕೆ ಬರುತ್ತಿಲ್ಲ ಎನ್ನುವ ದೂರುಗಳು ಸಾರ್ವಜನಿಕರಿಂದ ಬಂದಿರುವ ಹಿನ್ನೆಲೆಯಲ್ಲಿ ಸತ್ಯವನ್ನ ಕಾಣಲು ಭೇಟಿ ನೀಡಲಾಗಿದೆ ಎಂದು ಕೆಲ ಸಿಬ್ಬಂದಿಗಳು ಭೂಮಿ ಕೇಂದ್ರದಲ್ಲಿ ಕರ್ತವ್ಯದಲ್ಲಿದ್ದವರಿಗೆ ತಿಳಿಸಿದರು. ಆದರೆ ಅಚ್ಚರಿ ಎಂದರೆ ತಹಸೀಲ್ದಾರರೇ 11:40 ಆದರೂ ಕರ್ತವ್ಯಕ್ಕೆ ಬಂದಿಲ್ಲ. ತಾಲೂಕು ದಂಡಾಧಿಕಾರಿಗಳ ಚೇಂಬರ್ ಮಾತ್ರ ಖಾಲಿ ಇದ್ದದನ್ನು ಕಂಡ ಅವರು, ತಾಲೂಕು ದಂಡಾಧಿಕಾರಿಗಳೇ ತಡವಾಗಿ ಬಂದರೆ ಅಧೀನ ಅಧಿಕಾರಿಗಳು ಎಲ್ಲಿಂದ ಸಮಯಕ್ಕೆ ಬರುತ್ತಾರೆ? ಅಧಿಕಾರಿಗಳದ್ದೇ ಆಟವಾಗಿದೆ, ಹೇಳೋರಿಲ್ಲ ಕೇಳೋರಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ತಹಸೀಲ್ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಸರಿಯಾದ ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ. ಕಂದಾಯಾಧಿಕಾರಿ ಚರಣ್ ಸಿಂಗ್ ಅವರಿಗೆ ಮೂಲ ಸ್ಥಳಕ್ಕೆ ವರ್ಗಾಯಿಸಲು ತಹಸೀಲ್ದಾರರ ಗಮನಕ್ಕೆ ತರಬೇಕೆಂದು ಕೆಲ ಗಂಟೆ ಕಾಲ ಕಾದು ಕುಳಿತ ಅವರು, ತಹಸೀಲ್ದಾರ್ ರಾಜು ಪಿರಂಗಿ ಬರದೇ ಇರುವುದರ ಬಗ್ಗೆ ಮೇಲಧಿಕಾರಿಗಳ ನಿಷ್ಕಾಳಜಿಯೇ ಇದಕ್ಕೆ ಕಾರಣ. ಈ ಬಗ್ಗೆ ಶಿಸ್ತು ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು.
ಸರಿಯಾಗಿ ಒಂದು ವರ್ಷದ ಏನನ್ನ ವಿಧಿ ವೇತನ ಹಾಕಿದ್ರೆ ಇಲ್ಲ, ಆ ಸಾಬ್ರ ತಗೈತೋಡು ಆ ಮೇಡಮ್ ತಗೈತೆ ಅಂತಾರ. ಏನಂತಾರೆ, ಫೈಲ್ಗಳು ಬಂದಿಲ್ಲ, ಅದು ಬಂದಿಲ್ಲ ಅಂತ ಹೇಳ್ತಾರೆ.
ಯಾರು ಸರ್ ಅದು?
ಯಾರು ಹೇಳೋದು?
ಈ ಕಂಪ್ಯೂಟರ್ ಮಾಡಿ ಮೊನ್ನೆ ನಮ್ದು ನಮ್ಮ ತಾಯಿದು ನಮ್ಮ ತಂದೆ ತರ್ಕೊಂಡು ಒಂದು ವರ್ಷದ್ದಾಯ್ತು. ವಿಧಿ ವೇತನ ಹಾಕಿದ್ರೆ ಅಪ್ಲೈ ಅಲ್ಲಿ ಮೇಡಮ್ ಸಾಬ್ ತಕ ಒಯ್ದಂತಾರ, ಆ ರೈತಕ್ಕೆ ಒಯ್ದ ಅಂತಾರೆ. ಆ ರೈತ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ, ಇಲ್ಲಿ ಅಂದ್ರೆ ಅಲ್ಲಿ ಅಂತ ಹೇಳ್ತಾರೆ. ಯಾರಿಗೆ ಸರಿಯಾಗಿ ರಿಸೀಟ್ ಕಾಪಿ ಕೊಡಲ್ಲ.
ಆರ ಇರ್ತಾರ ಆಫೀಸಾಗ?
ಆರೇ ಇನ್ನೂ ಸಾವಿರ ಬಂದಿಲ್ಲ. ನಮ್ದು ನಿರ್ಮಾಣ ನಮ್ದು.
ಯಾರಿದ್ದಾರೆ?
ಹಿಂಗೆ ಯಾಕೆ ಮಾಡ್ತಾರೆ ಮತ್ತೆ?
ನಿಮ್ಮ ಆರ ಯಾರಿದಾರ?
ಚರಣ್ ಸಿಂಗ್ ಸರ್.
ಹಾಂ, ಡ್ಯೂಟಿಗೆ ಬರೋಲ್ರಲ್ಲ ಅವ್ರು.
ಟೈಮ್ ಸರಿ ಬರಲ್ಲ ಅವ್ರು ಸಾಬ್ರು.
ಯಾರು ಹೇಳೋರ್ಲ ಕೇಳೋರಿಲ್ಲ.
ಸರಿಯಾಗಿ ಮಾಹಿತಿ ಇಲ್ಲ ಆಫೀಸ್ನಾಗ, ತಹಸೀಲ್ ಆಫೀಸ್ನಾಗ ಸರಿಯಾಗಿ ಯಾರು ಆಫೀಸ್ನಾಗ ಆಫೀಸರ್ ಯಾರು ಬರಲ್ಲ. ಪ್ರತಿಯೊಂದು ಹಳ್ಳಿಯಾರು ಬಂದಪ್ಪ ಅಂದ್ರೆ ತಾಸು ಗಟ್ಟಲೆ ತಾಸು ಗಟ್ಟಲೆ ಕುಂದ್ರು ಏನು ಕಸ್ಟಮರ್ ಏನಂತ ಹೇಳೋದು?
ಎಷ್ಟಾಯ್ತು ಟೈಮ್? ಎಷ್ಟಾಯ್ತು?
ಟೈಮ್ 10:44.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ರಾಯಪ್ಪ, ಜಗದೀಶ್ ಉತ್ತೂರ್, ಶಿವಯ್ಯ ಸ್ವಾಮಿ ಮಿಲಿಟರಿ, ಕುಮಾರಸ್ವಾಮಿ ಮೇಧಾ, ಶಿವಕುಮಾರ್ ಭಜಂತ್ರಿ, ಉಮಾಪತಿ ಹರ್ವಿ, ಗೋಪಾಲ್ ಇಬ್ರಾಹಿಂಪುರ್, ರಾಮನ್ಗೌಡ, ನರಸಪ್ಪ ಜೂಕೂರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.